ಮುಧೋಳದಲ್ಲಿ ನಡೆದ ರೋಟರಿ ಸಂಸ್ಥೆಯಲ್ಲಿ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ರವಿವಾರ ದಿನಾಂಕ 27/7/25ರಂದು ರವಿವಾರ ಸಾಯಂಕಾಲ ಅಂಬೇಡ್ಕರ್ ಭವನದಲ್ಲಿ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಹುಲ್ಯಾಳದ ಹರ್ಷಾನಂದ ಸ್ವಾಮೀಜಿ ವಹಿಸಿದ್ದರು. ಡಾಕ್ಟರ್ ಗಿರೀಶ್ ಮಸೂರ್ಕರ್ ಅಧಿಕಾರದ ಗೌಪ್ಯತೆಯನ್ನು ನೂತನ ಪದಾಧಿಕಾರಿಗಳಿಗೆ ಬೋಧಿಸಿದರು. ಮುಖ್ಯ ಅತಿಥಿಯಾಗಿ ತೋಟಗಾರಿಕೆ ಇಲಾಖೆಯ ನಿರ್ದೇಶಕ ಮಹೇಶ್ ದಂಡಣ್ಣವರ್, ಕ್ಲಬ್ ಸಹ ಗವರ್ನರ್ ನಾರಾಯಣ್ ಹೆರ್ಕಲ್ ಆಗಮಿಸಿದ್ದರು. 2024-25ನೇ ಸಾಲಿನ ಅಧ್ಯಕ್ಷ ಅಭಿಷೇಕ್ ತಲಾಟಿ ಹಾಗೂ ಕಾರ್ಯದರ್ಶಿ ಬಾಬುಗೌಡ ಪಾಟೀಲ್ ಇವರು 2025-26ನೇ ಸಾಲಿನ ಅಧ್ಯಕ್ಷರಿಗೆ ಅಧಿಕಾರ ಹಸ್ತಾಂತರ ಮಾಡಲಾಯಿತು. ನೂತನ ಅಧ್ಯಕ್ಷರಾಗಿ ಮಹಾದೇವ್ ಯಲ್ಶೆಟ್ಟಿ, ಕಾರ್ಯದರ್ಶಿಯಾಗಿ ಲಕ್ಷ್ಮಣ್ ಕನಬೂರ್, ಖಜಾಂಚಿಯಾಗಿ ಸಿದ್ದಣ್ಣ ಗನಿ ಅಧಿಕಾರ ವಹಿಸಿಕೊಂಡರು. ನೂತನ ಅಧ್ಯಕ್ಷರು ಮಾತನಾಡಿ, ನಮ್ಮ ಸಂಸ್ಥೆಯಿಂದ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೇನೆ ಎಂದು ಹೇಳಿದರು. ಅದರಲ್ಲಿ ರಕ್ತದಾನ ಶಿಬಿರ, ಕಣ್ಣಿನ ಪರೀಕ್ಷೆ, ದಂತ ಚಿಕಿತ್ಸೆ, ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತೇವೆ ಅಂತ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸದಸ್ಯರು, ಪದಾಧಿಕಾರಿಗಳು, ಗಣ್ಯಮಾನ್ಯರು, ವಿಶೇಷ ಆಮಂತ್ರಿತರು, ಪತ್ರಿಕಾ ವರ್ಗದವರು ಎಲ್ಲರೂ ಭಾಗವಹಿಸಿದ್ದರು.
ಚಿರಪರಿಚಿತ. He belongs to the royal family. ಅವರ ಸ್ವಭಾವ ಬಹಳ ಮೃದು, ದೊಡ್ಡ ಮನೆತನದವರು, born with gold spoon. Mudhol Ghorpade.
ಇವರು ಸದ್ಯಕ್ಕೆ ಮಾಜಿ ಸೈನಿಕ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದು, ಸೇನೆಯಲ್ಲಿ ಮದ್ರಾಸ್ ರೆಜಿಮೆಂಟ್ನಲ್ಲಿ ಇಸ್ವಿ 1980ರಿಂದ 2008ರವರೆಗೆ ಸಮಗ್ರ 28 ವರ್ಷಗಳ ತಮ್ಮ ಸೇವೆ ಸಲ್ಲಿಸಿ ಈಗ ನಿವೃತ್ತ ಜೀವನ ಸಾಗಿಸ್ತಾ ಇದ್ದಾರೆ.
One second.
ಹೇಳ್ತೀನಿ.
Hello.